ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದ್ರೌಪದಿಯು ತಪಸ್ಸು ಮಾಡಿ ಶಿವನನ್ನು ಏನು ಬೇಡಿಕೊಂಡಳು, ಯಾಕೆ ದ್ರೌಪದಿಯನ್ನು ಐದು ಜನ ವಿವಾಹವಾದರು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಪಾಂಚಾಲ ದೇಶಕ್ಕೆ ಹೊರಟಾಗ ಪಾಂಡವರು ಗಂಗಾ ನದಿಯನ್ನು ದಾಟುತ್ತಿದ್ದಾಗ ಚಿತ್ರರಥನೆಂಬ ಗಾಂಧರ್ವನು ಇವರನ್ನು ಕೆಣಕಿದನು. ಆಗ ಅರ್ಜುನನು ಗಾಂಧರ್ವನ ಮಾಯವಿದ್ಯೆಯನ್ನು ಖಂಡಿಸಿ ಅಗ್ನಿ ಅಸ್ತ್ರದಿಂದ ಚಿತ್ರರಥನನ್ನು ಸೋಲಿಸಿದನು. ಕೊನೆಗೆ ಅರ್ಜುನನಲ್ಲಿ ಪ್ರಾಣದಾನವನ್ನು ಕೇಳಿದ ಚಿತ್ರರಥನು ಚಾಕ್ಷುಷಿ ಎಂಬ ವಿದ್ಯೆಯನ್ನು ಅರ್ಜುನನಿಗೆ ಉಪದೇಶಿಸಿದನು. ಆದ್ದರಿಂದಾಗಿ ಮೂರು ಲೋಕದಲ್ಲಿ ನಡೆಯಬಹುದಾದ ಘಟನೆಯನ್ನು ಇದ್ದಲ್ಲಿಂದಲೇ ನೋಡಲು ಸಾಧ್ಯವಾಯಿತು. ವಿದ್ಯೆಯನ್ನು ಬೋಧಿಸಿದ ಚಿತ್ರರಥ ಅರ್ಜುನನ ಮಿತ್ರನೂ ಆದನು. ಈ ರೀತಿಯಲ್ಲಿ ಪಾಂಡವರು ಪಾಂಚಾಲ ದೇಶವನ್ನು ಪ್ರವೇಶಿಸಿ ದ್ರುಪದ ರಾಜನ ಮಗಳ ಸ್ವಯಂವರವನ್ನು ನೋಡಲು ತಲುಪಿದರು. ದ್ರುಪದ ರಾಜನ ಅರ್ಜುನನನ್ನು ತನ್ನನ್ನು ಬಂಧಿಸಿ ಗುರುವಾದ ದ್ರೋಣರ ಎದುರಿಗೆ ಕೆಡವಿದಾಗ ಅವಮಾನಿತನಾದನು. ಕೊನೆಗೆ ದ್ರೋಣರ ಮೇಲೆ ಪ್ರತೀಕಾರವನ್ನು ಮಾಡಬಯಸಿ ವೈಶಾನವೆಂಬ ಯಜ್ಞವನ್ನು ನಡೆಸಿದನು. ಯಜ್ಞದ ಕೊನೆಯಲ್ಲಿ ಆವಿಸನ್ನು ಸ್ವೀಕರಿಸಲು ತನ್ನ ಪತ್ನಿಗೆ ಬರಲು ದ್ರುಪದನು ತಿಳಿಸಿದನು. ಅವಳು ತಡಮಾಡಿದಾಗ ಆವಿಸನ್ನು ಅಗ್ನಿಕುಂಡಕ್ಕೆ ಅರ್ಪಿಸಿದನು. ಆಗ ಆ ಕುಂಡದಿಂದ ತೇಜೋನ್ಮಯನಾದ ಕಿರೀಟಧಾರಿ ಬಾಲಕನು ಹೊರಬಂದನು. ಸ್ವಲ್ಪ ಸಮಯದ ನಂತರ ಸುಂದರಿಯೊಬ್ಬಳು ಬಂದಳು. ಪರಾಕ್ರಮಿಯಾದ ಕೋಪಿಷ್ಠನಾದ ಬಾಲಕನಿಗೆ ದೃಷ್ಟದ್ಯುಮ್ನನೆಂದು, ಆ ನಂತರ ಬಂದ ಬಾಲಕಿಗೆ ಕೃಷ್ಣೆ ಎಂದು ಹೆಸರಿಟ್ಟನು. ಪಾಂಚಾಲ ದೇಶದವಳಾದ್ದರಿಂದ ಪಾಂಚಾಲಿ, ದ್ರುಪದನ ಮಗಳಾದ್ದರಿಂದ ದ್ರೌಪದಿ ಎಂದು ಅವಳಿಗೆ ಹೆಸರು ಬಂದಿತು. ದೃಷ್ಟದ್ಯುಮ್ನ ಸಹ ದ್ರೋಣಾಚಾರ್ಯರ ಬಳಿಯಲ್ಲಿಯೇ ವಿದ್ಯೆ ಕಲಿತನು. ಅವನಿಗೆ ಮೋಸ ಮಾಡದೆ ದ್ರೋಣರು ಶಿಕ್ಷಣ ನೀಡಿದರು. ಪಾಂಚಾಲಿಯು ತ್ರಿಲೋಕ ಸುಂದರಿಯಾಗಿ ಬೆಳೆಯುತ್ತಿದ್ದಳು. ತನಗೆ ಅವಮಾನ ಮಾಡಿದ ದ್ರೋಣರ ಶಿಷ್ಯ ಅರ್ಜುನನನ್ನೇ ಪಾಂಚಾಲಿಯು ವರಿಸಬೇಕೆಂದು ದ್ರುಪದನ ಆಸೆಯಾಗಿತ್ತು. ಆದರೆ ವಾರಣಾವತದಲ್ಲಿ ಪಾಂಡವರು ಸತ್ತರೆಂದು ತಿಳಿದು ದ್ರುಪದನು ದುಃಖಪಟ್ಟನು. ಆದರೆ ದ್ರುಪದನ ಗುಪ್ತಾಚಾರ್ಯರು ಪಾಂಡವರು ಸತ್ತಿಲ್ಲ, ಬೇರೆ ವೇಷದಲ್ಲಿ ಬೇರೆ ದೇಶಗಳಲ್ಲಿದ್ದಾರೆ ಎಂದು ತಿಳಿಸಿದರು. ಆ ದೃಷ್ಟಿಯಿಂದ ಕೇವಲ ಅರ್ಜುನನು ಮಾತ್ರ ಭೇದಿಸಬಹುದಾದಂತಹ ಮತ್ಸ್ಯ ಯಂತ್ರವನ್ನು ಸ್ವಯಂವರದ ಪಣವಾಗಿಸಿದನು. ಮೇಲೆ ತಿರುಗುವ ಮೀನನ್ನು ನಿರ್ಮಿಸಿದನು. ಅದರ ಕೆಳಗೆ ಧನಸ್ಸನ್ನು ಇಟ್ಟನು. ಈ ತಿರುಗುವ ಮತ್ಸ್ಯ ಯಂತ್ರವನ್ನು ಭೇದಿಸುವವನಿಗೆ ತನ್ನ ಮಗಳನ್ನು ಕೊಡುವೆನೆಂದು ಎಲ್ಲ ಕಡೆ ತಿಳಿಸಿದನು. ದ್ರೌಪದಿ ಸ್ವಯಂವರದ ವಿಷಯ ತಿಳಿದು ಅನೇಕ ರಾಜ ಮಹಾರಾಜರು ಪಾಂಚಾಲ ದೇಶಕ್ಕೆ ಆಗಮಿಸಿದರು. ಸ್ವಯಂವರ ಮಂಟಪದಲ್ಲಿ ನೋಡುವವರ ಸಾಲಿನಲ್ಲಿ ಬ್ರಾಹ್ಮಣ ವೇಷದಲ್ಲಿದ್ದ ಪಾಂಡವರು ಸಹ ಕುಳಿತಿದ್ದರು. ಪ್ರಜೆಗಳು ಉತ್ಸಾಹದಿಂದ ಬಂದು ಸೇರಿದರು. ದ್ರುಪದನು ವಿವಿಧ ರಾಜ್ಯಗಳಲ್ಲಿ ಮಗಳ ಸ್ವಯಂವರದ ಸಂಗತಿ ಪ್ರಚಾರಪಡಿಸಿದನು. ದೃಷ್ಟದ್ಯುಮ್ನನು ತಂಗಿ ಕೃಷ್ಣೆಯ ಕೈಹಿಡಿದು ಸ್ವಯಂವರದ ಮಂಟಪಕ್ಕೆ ಬಂದು ಧನಸ್ಸಿನ ಕಡೆಗೆ ಕೈಮಾಡಿ ಈ ರೀತಿ ಘೋಷಣೆ ಮಾಡಿದನು. ಈ ಧನಸ್ಸಿಗೆ ಎದೆಹರಿಸಿ ಐದು ಬಾಣಗಳನ್ನು ಉಪಯೋಗಿಸಿ ತಿರುಗುವ ಮತ್ಸ್ಯ ಯಂತ್ರವನ್ನು ಯಾರು ಭೇದಿಸುವರೋ ಅವರನ್ನು ನಿನ್ನ ತಂಗಿ ವರಿಸುತ್ತಾಳೆಂದು.
ಧೃಷ್ಟದ್ಯುಮ್ನನ ಘೋಷಣೆಯಿಂದ ಸಭೆಯಲ್ಲಿ ಸಡಗರ ಉಂಟಾಯಿತು. ಸೇರಿದ ರಾಜರು ಒಬ್ಬೊಬ್ಬರಾಗಿ ಬಂದು ಧನಸ್ಸನ್ನು ಹಿಡಿದು ಎದೆಯೇರಿಸಲು ಪ್ರಯತ್ನಿಸಿದರು. ಕೆಲವರು ಎತ್ತಲಾಗದೆ ಹೋದರೆ ಮತ್ತೆ ಕೆಲವರು ಬಗ್ಗಿಸಿ ಎದೆಯೇರಿಸಲಾರದೆ ಹೋದರು. ಕೆಲವರು ಮೈಮೇಲೆ ಹಾಕಿಕೊಂಡು ಬಿದ್ದಾಗ ಜನರು ನಗತೊಡಗಿದರು. ಅಪಮಾನಿತರಾಗಿ ಅವರು ತಲೆ ತಗ್ಗಿಸಿ ತಮ್ಮ ಸ್ಥಾನಗಳಿಗೆ ಹೋದರು. ಮತ್ತೆ ಕೆಲವರು ಅಪಮಾನದಿಂದಾಗಿ ಸ್ವಯಂವರ ಮಂಟಪವನ್ನೇ ಬಿಟ್ಟು ಹೋದರು. ಶಿಶುಪಾಲ ಚೇದಿ ರಾಜ್ಯದ ರಾಜನು ಮಗಧನೆಂದು ಹೆಸರು ಪಡೆದ ಜರಾಸಂಧ ವಿಫಲರಾದರು. ಕರ್ಣನು ಬಂದು ಧನಸ್ಸಿಗೆ ಬಾಣವನ್ನು ಹೂಡ ಬಯಸಿದಾಗ ನಾನು ಸೂತಪುತ್ರನನ್ನು ಮದುವೆಯಾಗುವುದಿಲ್ಲ ಎಂದಳು ಕೃಷ್ಣೆ. ಕರ್ಣನು ಅವಮಾನದಿಂದ ಹೊರಗೆ ನಡೆದನು. ಕ್ಷತ್ರಿಯರು ಮುಗಿದ ನಂತರದಲ್ಲಿ ಧೃಷ್ಟದ್ಯುಮ್ನನು ಬ್ರಾಹ್ಮಣರ ಕಡೆಗೆ ತಿರುಗಿ, ನಿಮ್ಮಲ್ಲಿ ಯಾರಾದರೂ ಪ್ರಯತ್ನಿಸುತ್ತಿದ್ದೀರಾ, ಬನ್ನಿರಿ ಎಂದು ಆಹ್ವಾನಿಸಿದನು. ಅರ್ಜುನನು ಯುಧಿಷ್ಠಿರ ಮುಖ ನೋಡಿದನು. ಅವನು ಒಪ್ಪಿಗೆ ಸೂಚಿಸಿದಾಗ ಅರ್ಜುನನು ಮೇಲೆದ್ದು ಮಂಟಪದ ಕಡೆಗೆ ಬಂದನು. ಬ್ರಾಹ್ಮಣನು ಮಂಟಪದ ಕಡೆಗೆ ಬಂದಾಗ ದಕ್ಷಿಣೆ ಆಸೆ ಇರುವವರಿಗೆ ಬೇಸರವಾಯಿತು. ಆದರೆ ಕೆಲವರು ಸಂತಸದಿಂದ ಇವನೇನೋ ಕಲಿತವನೇ ಇರಬೇಕು, ಪ್ರಯತ್ನಿಸಲಿ ಎಂಬ ಭಾವನೆ ಹೊಂದಿದರು. ಲಕ್ಷ್ಯವನ್ನು ಭೇದಿಸಲೂಬಹುದೆಂದುಕೊಂಡರು. ಅರ್ಜುನನು ನೇರವಾಗಿ ಧನಸ್ಸನ್ನು ಹಿಡಿದು ಅದರ ಎದೆರೇರಿಸಿದನು. ಲಕ್ಷ್ಯದ ಕಡೆಗೆ ಬಾಣವನ್ನು ಬಿಟ್ಟನು. ಆಗ ಮೀನಾಯಂತ್ರವು ಕೆಳಗೆ ಬಿದ್ದಿತು. ಮಂಗಳವಾದ್ಯವು ಮೊಳಗಿದವು. ಬ್ರಾಹ್ಮಣರು ಜಯಧ್ವನಿ ಮಾಡಿದರು. ದ್ರೌಪದಿ ಅರ್ಜುನನ ಕೊರಳಲ್ಲಿ ಮಾಲೆಯನ್ನು ಅರ್ಪಿಸಿದಳು. ಅಪಮಾನಿತರಾದ ರಾಜರು ಆಶ್ಚರ್ಯಗೊಂಡರು. ಅವರೆಲ್ಲರೂ ದ್ರುಪದನ ಮೇಲೆ ಆಕ್ರಮಣ ಮಾಡಿದರು. ಆಗ ಭೀಮ ಮತ್ತು ಅರ್ಜುನರು ದ್ರುಪದನ ರಕ್ಷಣೆಗೆ ಧಾವಿಸಿದರು. ಕೌರವ, ಶಿಶುಪಾಲ, ಜರಾಸಂಧ ಮುಂತಾದವರನ್ನು ಹಿಮ್ಮೆಟ್ಟಿಸಿದರು. ಅರ್ಜುನನು ಬಾಣಗಳ ಮಳೆಗೆರೆದಾಗ ಕೌರವರಿಗೆ ಅವನೇ ಅರ್ಜುನ ಎಂದು ತಿಳಿಯಿತು. ಪಾಂಡವರು ದ್ರೌಪದಿಯೊಂದಿಗೆ ಮನೆಗೆ ಬಂದರು. ಅಮ್ಮ, ಇಂದು ವಿಶೇಷ ಭಿಕ್ಷೆ ತಂದಿದ್ದೇವೆ ಎಂದಾಗ ಎಲ್ಲರೂ ಹಂಚಿ ತಿನ್ನಿರಿ ಎಂದಳು ಕುಂತಿ. ಹೊರಗೆ ಬಂದು ನೋಡಿದಾಗ ದ್ರೌಪದಿಯನ್ನು ನೋಡಿ, ಅಯ್ಯೋ ನಾನೇನೆಂದು ಹೇಳಿದೆ ಎಂದು ನೊಂದಿಕೊಂಡಳು. ಅರ್ಜುನನು ತಾಯಿ ಹೇಳಿದಂತೆ ಎಲ್ಲರೂ ದ್ರೌಪದಿಯನ್ನು ಮದುವೆಯಾಗೋಣ ಎಂದಾಗ ಎಲ್ಲರೂ ಒಪ್ಪಿದರು. ದ್ರೌಪದಿ ಸಹ ಸಮ್ಮತಿ ನೀಡಿದಳು. ಅದೇ ಸಮಯದಲ್ಲಿ ಶ್ರೀ ಕೃಷ್ಣ ಬಲರಾಮರು ಅಲ್ಲಿಗೆ ಬಂದರು. ಕೃಷ್ಣನು ಅರ್ಜುನನನ್ನು ಗುರುತಿಸಿದರು. ಅವರು ಕುಂತಿಗೆ ನಮನ ಸಲ್ಲಿಸಿದರು. ಪಾಂಡವರು ಕೌರವರ ಕರಸ್ಥಾನವನ್ನು ತಿಳಿಸಿದರು. ಪರಸ್ಪರ ಸುಖ ದುಃಖಗಳ ಚರ್ಚೆ ನಡೆಸಿದರು. ದ್ರುಪದನಿಗೆ ಅಳಿಯನು ಯಾರೆಂದು ತಿಳಿಯುವ ಕುತೂಹಲ ಉಂಟಾದಾಗ ಮಗನನ್ನು ಕಳಿಸಿದನು. ಅವನು ಅರ್ಜುನನೇ ಲಕ್ಷ್ಯ ಭೇದಿಸಿದವನೆಂದಾಗ ಸಂತಸಪಟ್ಟನು. ಆದರೆ ಐವರ ಪತ್ನಿಯಾಗುವಳು ತನ್ನ ಮಗಳು ಎಂದಾಗ ಬೇಸರಪಟ್ಟನು. ಅಲ್ಲಿಗೆ ಬಂದ ವ್ಯಾಸ ಮಹರ್ಷಿಗಳು, ದ್ರೌಪದಿಯು ಐವರ ಪತ್ನಿಯೇ ಆಗುವಳು. ಹಿಂದೆ ಅವಳು ಈಶ್ವರನನ್ನು ಕುರಿತು ತಪಸ್ಸು ಮಾಡಿದಳು. ಪತ್ನಿದೇಹಿ ಎಂದು ಐದು ಬಾರಿ ಹೇಳಿದರಿಂದ ಪರಶಿವನು ಐವರ ಪತ್ನಿಯಾಗುವಂತೆ ಕರುಣೆ ತೋರಿಸಿದನು. ಭರತ ವಂಶದವರಾದ ಐವರು ನಿನ್ನನ್ನು ವರಿಸುವರು ಎಂದು ಶಿವನೇ ಹೇಳಿದನು. ನೀನು ಈ ಬಗ್ಗೆ ಚಿಂತೆ ಮಾಡಬೇಡವೆಂದು ದ್ರುಪದನಿಗೆ ವ್ಯಾಸರು ಹೇಳಿದರು. ಆ ನಂತರ ಐವರು ಪಾಂಡವರ ಜೊತೆಗೆ ದ್ರೌಪದಿಯ ಮದುವೆ ನಡೆಯಿತು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ದ್ರೌಪದಿಯ ಮದುವೆ ಹೇಗಾಯಿತು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.